ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಂಕಲಗಾ ಗ್ರಾಮ ಪಂಚಾಯತ್ನಲ್ಲಿ ವಿಧಾನ ಶಿಲ್ಪಿ, ಭಾರತ ರತ್ನ, ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಮತ್ತು ಹಲವಾರು ಮಹಾತ್ಮರ ಭಾವಚಿತ್ರಗಳನ್ನು ಗಂಟಿನಲ್ಲಿ ಕಟ್ಟಿ ಇಟ್ಟು ಅವಮಾನ ಮಾಡಿದ್ದಾರೆ. ಈ ಕುರಿತು ಕರ್ನಾಟಕ ಜನಸೈನ್ಯ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಉಮೇಶ್ ಅಂದಡಗಿ ಅವರ ಪಂಚಾಯತ್ಗೆ ಭೇಟಿ ನೀಡಿ ಪ್ರಶ್ನೆ ಮಾಡಿದ್ದಾರೆ. ನಾವು ನೂತನವಾಗಿ ಹೊಸ ಗ್ರಾಮ ಪಂಚಾಯತ್ ನಿರ್ಮಾಣ ಮಾಡುತ್ತಿದ್ದೇವೆ, ನಿರ್ಮಾಣ ಮಾಡಿ ಭಾವಚಿತ್ರಗಳನ್ನು ಹಾಕುತ್ತೇವೆ ಎಂದು ಅಲ್ಲಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಉಡಾಫೆ ಉತ್ತರ ನೀಡಿದ್ದಾರೆ ಎಂದು ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕರ್ನಾಟಕ ಜನಸೈನ್ಯ ಸಂಘಟನೆಯ ತಾಲೂಕು ಘಟಕ ಅಫಜಲ್ಪುರ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಅವರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನು ಕೂಡಲೇ ಅಮಾನತು ಮಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಬೃಹತ್ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಸಾಗರ್ ಸಂಗೊಳಗಿ, ರವಿ ಪಾಟೀಲ್, ಅನಿಲ್ ಗಾಡಿವಡ್ಡಾರ್, ಶರಣಪ್ಪ ದಿವಾನಜಿ ಸೇರಿದಂತೆ ಇನ್ನಿತರರು ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಷ್ಟ್ರೀಯ ಗ್ರಾಮೀಣ ಯೋಜನೆದಾಗ ಕೋಟ್ಯಾಂತರ ಗಟ್ಟಲೆ ರೂಪಾಯಿ ಬಜೆಟ್ ಇದ್ರು ದಿನನಿತ್ಯ ಅದೇ ಕೆಲಸ ಮಾಡ್ತಾರೆ. ಅಂತ ಮಹಾನ್ ವ್ಯಕ್ತಿಗಳ ಫೋಟೋಗಳು ಇಲ್ರಿ. ದಯವಿಟ್ಟು ಸರ್ ಗಮನಿಸ್ಬೇಕು.
ಅಲ್ಲ, ಹಳ್ಳಿ ಪಂಚಾಯತಿ ಅದ ಹೆಂಗ?
ಇಲ್ಲ ಸರ್, ಈಗ ಹಳೆ ಪಂಚಾಯತಿನೇ ಕಂಟಿನ್ಯೂ ಚಾಲೂ ಅದ ಸರ್.
ಯಾವುದೇ ಇಲ್ಲ, ಒಟ್ಟೆ ಫೋಟೋನೇ ಇಲ್ಲ.
ಹೊಸ ಪಂಚಾಯತಿ ಈಗ ನಡೆದ ಸರ್ ಕಟ್ಟಡ.
ಈಗ ನಡೆದ ಅದೇ ಅಲ್ಲತ್ತೀನಿ ನಾನು.
ಹಂಗಾಗಿ ಬೇಜವಾಬ್ದಾರಿ ಕೆಲಸ ಮಾಡ್ತಾರೆ ರೀ. ಜೊತೆಯಲ್ಲಿ ಇದು ಸಹ ಈಗ ಇದು ಮಾಡ್ತಾರೆ. ಕೇಳಲ್ಲ ವಿಡಿಯೋ ಸರ್, ವಿಡಿಯೋ ಸಮೇತ ಅದಾವ್ರಿ. ಕೇಳಕ್ಕೆ ಹೋನಲ್ಲಿ ಏನಂತಾರೆ ರೀ, ಏನೋ ಗಂಟು ಗಂಟು ಕಟ್ಟಿ ಮೂಲ್ಯಾಗ ಇಟ್ಟಿರಿ ಪಂಚಾಯತ್ ಉದ್ಘಾಟನೆ ಒಳಗೆ ಕಟ್ಟಿ.